ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ, ನಮ್ಮ ಕೂಡಲ ಸಂಗಮ ದೇವ. ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ. ಆ ಕಡೆ ಕಡೆ. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಲಿಂಗೈಕ್ಯ ನಾಗಲಿಂಗ ಸ್ವಾಮಿಗಳವರಿಗೆ. ಈಗ ನಾಗಲಿಂಗ ಸ್ವಾಮಿಗಳವರು ಅವರ ಒಂದು ಪುಣ್ಯಾರಾಧನೆ ನಿಮಿತ್ತ ಸಾಮೂಹಿಕ ಪ್ರಾರ್ಥನೆಯನ್ನ ನಮ್ಮ ಮಹಾರಾಷ್ಟ್ರದ ಅಕೋಲಾ ಜಿಲ್ಲೆಯ ಅಹಮದ್ಪುರ್ನ ಶಾಸಕರಾಗಿರ್ತಕ್ಕಂಥ ಹರೀಶ್ ರಾವ್ ಪಿಂಪ್ಳೆಯವರು ಅದನ್ನ ಲೋಕಾರ್ಪಣೆ ಮಾಡಿದ್ರು. ಹಾ, ಬರ್ರಿ. ನೀವು
ಬರ್ರಿ ಸರ್, ಬರ್ರಿ.
ಅವರಿಗೊಂದು ತಗೋರಿ ಕಡೆ. ಜುಬ್ರೆ. ಜುಬ್ರೆ ಸರ್, ಅವ್ರ MLA ಅವ್ರ ಅಪ್ಪರಿಗೆ ಸನ್ಮಾನ. ನಮ್ಮೆಲ್ಲರಿಗೂ ಹರೀಶ್ ರಾವ್ ಪಿಂಪ್ಳೆಯವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕಂದ್ರೆ, ಅವ್ರು ಮಹಾರಾಷ್ಟ್ರ ಮೃತ್ಯುಂಜಯಪುರದ ಶಾಸಕರು. ಅಪ್ಪವರು ಪಟ್ಟಾಭಿಷೇಕ ಆಗಿದ್ದ ಮೇಲೆ ಮಹಾರಾಷ್ಟ್ರದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಿಂದ ಬಸವ ತತ್ವದ ಪ್ರಚಾರ ಪ್ರಸಾರ ಪ್ರವಚನ ಮೂಲಕ ಅಲ್ಲಿ ಜನರಿಗೆಲ್ಲ, ಒಂದೆರಡು ನಿಮಿಷ ಕೇಳ್ರಿ ಈಗ ಮೌಟ ಜನ ಎಲ್ಲರೂ ಒಂದೆರಡು ನಿಮಿಷ ಕೇಳ್ರಿ. ಪಟ್ಟಾಭಿಷೇಕ ಆಗಿದ ತಕ್ಷಣ ಅಪ್ಪವ್ರು ಮಹಾರಾಷ್ಟ್ರದಾಗ ಭಾಳ ದೊಡ್ಡ ಕೆಲಸ ಮಾಡ್ಯಾರ. ಆ ಮಹಾರಾಷ್ಟ್ರದಾಗ ಅಷ್ಟೆಲ್ಲ ಕೆಲಸ ಮಾಡಿದ್ದೆ ಇವತ್ತು ಬಸವ ತತ್ವ ಆ ಭಾಗದಾಗ ಅಷ್ಟೆಲ್ಲ ಬೆಳಿಲಿಕ್ಕೆ ಮೂಲ ಕಾರಣ ಹರೀಶ್ ರಾವ್ ಪಿಂಪ್ಳಿಯವರು ಭಾಳ ಚಿಕ್ಕವರಿದ್ದಾಗ ಅವರು ಒಂದು 30 ವರ್ಷದ ಹಿಂದೆ ಬಹಳ ಸಣ್ಣವರಿದ್ದರು. ಆ ಸಂದರ್ಭದಾಗ ಅಪ್ಪವ್ರು ಪ್ರವಚನ ಮಾಡ್ಲಿಕ್ಕೆ ಹೋದಾಗ ಇವರು ಮೇದಾರ್ ಕೇತೈ ಸಮಾಜ ಅಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಲಿಂಗದೀಕ್ಷೆಯನ್ನ ಬಸವರಾಜ್ ಪಿಂಪ್ಳಿ ಅಂತ ಇವ್ರ ಕಾಕೋರು ಅಲ್ಲೆಲ್ಲ ಆಯೋಜನೆ ಮಾಡಿದ್ರು. ಅಲ್ಲಿ ಪ್ರವಚನ ಮಾಡಿದ ತಕ್ಷಣ ಲಿಂಗದೀಕ್ಷೆ ಮಾಡಿದ್ರು. ಲಿಂಗದೀಕ್ಷೆ ಮಾಡಿದ್ಮ್ಯಾಗ ಹರೀಶ್ರಾವ್ ಪಿಂಪ್ಳಿ ಅವರು ಲಿಂಗದೀಕ್ಷೆ ಪಡ್ಕೊಂಡ್ರು. ಈಗ ಅವ್ರಿಗೆ ಯಾರಾದರೂ ಏನರ ಕೇಳಿದ್ರೆ, ಇವತ್ತು ನಾನು ವಿಧಾನಸೌಧ ಕೂಡ್ಲಿಕ್ಕೆ ಅದಕ್ಕೆ ಮೂಲ ಕಾರಣ ಅಂದ್ರೆ ಭಾಲ್ಕಿಯ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರಂತೆ ಅವ್ರು ಭಾಳ ಹೆಮ್ಮೆದಿಂದ ಹೇಳ್ತಾರೆ. ಇವತ್ತು ನನ್ನ ದೋಸ್ತರೆಲ್ಲ ಯಾವ್ಯಾವೋ ದಾರಿದಾಗ ಹರ, ನನಗೆ ಅವತ್ತಿನ ದಿನ ಸಣ್ಣಂದಾಗ ನಂಗೆ ಲಿಂಗ ಕೊಟ್ಟಾರಂತೆ, ನಾ ಸನ್ಮಾರ್ಗದಾಗಿದ್ದ, ನಾ ಒಳ್ಳೆ ರೀತಿ ನಡ್ಲಿಕ್ಕೆ ಭಾಲ್ಕಿ ಅಪ್ಪೋರೇ ಕಾರಣ ಅಂತ ಹೇಳಿ ಅವ್ರು ಮೊದಲನೇ ಸರ್ತಿ MLA ಆದರು. ಇದು ನಾಲ್ಕನೇ ಸರ್ತಿ, ನಾಲ್ಕನೇ ಸರ್ತಿ ವಿಜಯ ಆಗಿ ಅವ್ರು ಇಲ್ಲಿಗೆ ಬಂದಾರ. ಮೊದಲನೇ ಸರ್ತಿ ಶಾಸಕ ಆದ ತಕ್ಷಣ ಒಂದು 100 ಜನರಿಗೆ ಇಲ್ಲಿಗೆ ಕರ್ಕೊಂಡು ಬಂದಿರು. ಕರ್ಕೊಂಡು ಬಂದು ಸಾಷ್ಟಾಂಗ ಹಾಕಿ ಅವ್ರು ಹೇಳಿದ್ರು, ಅಪ್ಪರೇ ಇವತ್ತು ನಾ ವಿಧಾನಸೌಧದಾಗ ಹೋಗಿದ್ದ ಅಂದ್ರೆ ಅದಕ್ಕೆ ನೀವು ಕಾರಣ ಇದ್ರಿ, ನಾನು ಆನೆ ಮ್ಯಾಗ ದೊಡ್ಡ ಮೆರವಣಿಗೆ ಇಟ್ಕೊಂಡು ಊರಾಗ ಸನ್ಮಾನ ಮಾಡ್ಬೇಕಂತ ನಾವೆಲ್ಲರೂ ತಯಾರಿ ಮಾಡ್ಕೊಂಡಿದ್ದೇವೆ, ನೀವು ಬರಲೇಬೇಕಂತ ಅವ್ರು ಸಾಷ್ಟಾಂಗ ಹಾಕಿದ್ರು. ಅಪ್ಪವ್ರಂದ್ರು ಭಾಳ ಖುಷಿ ಪಟ್ಟು, ನಾವು ದೀಕ್ಷಾ ಮಾಡಿದ್ದು ನೀವು ಒಳ್ಳೆಯರಾಗಿ ಶಾಸಕ ಆಗಿದ್ದು ನನಗೆ ಭಾಳ ಹೆಮ್ಮೆ ಅದ. ಮತ್ತು ನನಗೆ ಸನ್ಮಾನ ಮಾಡೋದಕ್ಕಿಂತನೂ ಗುರುವಿನ ಗುರು ಪರಮ ಗುರು ಅದು ಬಸವಣ್ಣವ್ರ, ಬಸವಣ್ಣವ್ರದ್ದು ಭಾವಚಿತ್ರ ಇಟ್ಟು ವಚನ ಧರ್ಮ ಗ್ರಂಥ ಇಟ್ಟು ನೀವು ಮೆರವಣಿಗೆ ಮಾಡಬೇಕು. ಅವ್ರು ಕೇಳೇ ಇಲ್ಲ, ನೀವು ಕೂಡಲೇಬೇಕಂದ್ರು. ಅಪ್ಪೋರು ಬ್ಯಾಡ ಅಂತ ಹೇಳಿ ಕೊನೆಗೆ ಅಪ್ಪೋರ್ ಮಾತು ಪಾಲಿದ್ರು. ಅಪ್ಪೋರು ಏನು ಹೇಳಿದ್ರು ಅಂದ್ರೆ, ನಮ್ಮ ಮಹಾರಾಷ್ಟ್ರ ಬಸವ ಪರಿಷತ್ ಅಂತದ, ಅದು ಒಂದು ವಿಭಾಗದ ಸಮ್ಮೇಳನ ಮಾಡ್ಬೇಕಂತಂತ ಹೇಳಿದ್ರು. ಅವಾಗ ಸಮ್ಮೇಳನ ಎಷ್ಟು ಚಲೋ ಮಾಡಿದ್ರು ಅಂದ್ರೆ, ಹೆಂಗೆ ಮನ್ಯಾಗ ಮಗಳ ಮದಿ ಮಾಡ್ತಾರಲ್ಲ, ಅಷ್ಟು ಥರ ಥರ ಊಟ, ಅಷ್ಟು ಚಲೋ ಮಂಟಪ, ಅಷ್ಟು ಜನರಿಗೆ ಕೂಡಿಸಿದ್ದು. ಮತ್ತು ಒಂದು 500 ಜನರಿಗೆ ಅಪ್ಪವ್ರು ಲಿಂಗ ದೀಕ್ಷೆ ಮಾಡಿ ಆನಿ ಮ್ಯಾಗ ಧರ್ಮಗ್ರಂಥ ಇಟ್ಟು ಬಸವಣ್ಣವ್ರ ಭಾವಚಿತ್ರ ಇಟ್ಟು ಮೆರವಣಿಗೆಯನ್ನು ಮಾಡಿ ಆ ಭಾಗದಾಗೆಲ್ಲ ಬಸವ ತತ್ವ ಇವತ್ತಿಷ್ಟು ಇದು ಆಗ್ಲಿಕ್ಕೆ ಅಪ್ಪವ್ರ ದೊಡ್ಡ ಕೊಡುಗೆ ಅದ. ಹರೀಶ್ರಾವ್ ಪಿಂಪ್ಳೆಯವರು ಮುದ್ದಾಮ ದರ್ಶನಕ್ಕೆ ಬಂದಾರ. ಅವ್ರು ಭಾಳ ಸರಳತೆ, ಸಹಜತೆ, ಅವರು ಪ್ರಮಾಣ ವಚನ ಬಸವಣ್ಣವ್ರ ಹೆಸರ ಮ್ಯಾಗೆ ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಅಂದ್ರೆ ಅದು ಬಸವಣ್ಣ ಅಂಬದು ಭೀ ಅವರಿಗೆ ಅಪ್ಪವ್ರದಿಂದ ಗೊತ್ತಾಯ್ತು. ಹೀಗಾಗಿ ಅವ್ರು ಯಾರು ಬಂದರು ಅವ್ರ ಹೆಸರು ಹೇಳದೆ ನಂಗೆ ಭಾಲ್ಕಿ ಮಠ ಅದು ಬಸವಲಿಂಗ ಪಟ್ಟದೇವ್ರಂತೆ ಭಾಳ ಹೆಮ್ಮೆದಿಂದ ಹೇಳ್ತಾರೆ. ಅಲ್ಲೊಂದು ಜಮೀನು ಕೊಟ್ಟಾರ ಅಪ್ಪವ್ರಿಗೆ, ಒಂದು 2 ಎಕರೆ ಜಮೀನು ಅದ, ಭಾಳ ಹಾರ್ಟ್ ಆಫ್ ಸಿಟಿದಾಗ ಮಧ್ಯದಾಗ ಕೊಟ್ಟಾರ. 1 ಎಕರೆ ಜಮೀನು ಕೊಟ್ಟಾರ. ಅಪ್ಪೋರ್ನ ಬ್ಯಾಡ ಅಂತ ಎಷ್ಟು ಅಪ್ಪೋರೇ ಅಂದ್ರು, ನಂಗೆ ಬ್ಯಾಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ.
ಬ್ಯಾಡ ಅಂತ ವಾಪಸ್ ಬಂದ್ರು. ಅವ್ರು ಊರವರೆಲ್ಲ ಇಲ್ಲಿ ಬಂದು ಸಬ್ ರಿಜಿಸ್ಟರ್ ಆಫೀಸ್ಗೆ ಕರ್ಕೊಂಡು ಹೋದ್ರು. ಕೊನೆಗೆ ಆ ಸಮಾಜಕ್ಕಂತೆ ಮಾಡ್ಯಾರ. ಅಲ್ಲೆಲ್ಲ ಕಂಪೌಂಡ್ ವಾಲು, ಒಂದು ಬೋರ್ ಹಾಕಿ, ಒಂದು ಹಾಲ್ ಕಟ್ಟಿಸಿ ಅಲ್ಲಿ ಪ್ರಾರ್ಥನಾ ಪ್ರವಚನ ನಡೆಸ್ತಾರ. ಅಂತ ಹರೀಶ್ರಾವ್ ಪಿಂಪ್ಳಿಯವರು ಭಾಳ ಸಾತ್ವಿಕು, ಭಾಳ ಸಾದ ಅಂತ ಒಬ್ಬ ಆದರ್ಶ ಶಾಸಕರು. ಇದು 4ನೇ ಸರ್ತಿ ಗೆದ್ದಿ ಇಲ್ಲಿಗೆ ಬಂದಿದ್ದಾರೆ. ಅಂತ ಹರೀಶ್ರಾವ್ ಪಿಂಪ್ಳಿಯವರು ಅವರಿದು ಸಾಮೂಹಿಕ ಪ್ರಾರ್ಥನೆಯನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸಿ ಈಗ ಅವರು ಅಪ್ಪೋರಿಗೆ ಸತ್ಕಾರ ಮಾಡ್ಲಿಕ್ಕೆ ಬಂದಾರ. ಈಗ ಅವರು ಅಪ್ಪೋರಿಗೆ ಸತ್ಕಾರನ ಮಾಡ್ತಾರೆ.
पहिले अप्पाजी, अप्पाजी, पहिले अप्पाजीचा करू
ಇಲ್ಲ, ಅವ್ರು ಮಾಡ್ತಾರೆ, ಅವ್ರು ಕೇಳಲ್ಲ ಅವ್ರು.
पहिले पहिले बसू मला अप्पाजी
ಈ ಟಚ್ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ एक ಫೋಟೋ ತಗೋ. ಹೂವ ಹೂವ. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ.
सोमण मका बुवा
ये ऊपर. हाँ, बरोबर.
आमदार साहेब,
One second.
ಅದೊಂದು ಹಕ್ಕಿ ಒಂದು.
One second.
Sir, ಈ ಕಡೆ
एक मिनिट, ते होदकी दे. हां.
ಹಾಂ
बरं, होदकी.
ಸರ್, ಈ ಕಡೆ ನೋಡ್ರಿ.
ಅಂದ್ರೆ ಹಿಂಗೆ ಮುಗೀತು.
ಮುತ್ತರ, ಈ ಕಡೆ ನೋಡ್ರಿ.
One second, one second.
ಆಯ್ತು ಆಯ್ತು, ಓಕೆ.
तुम्ही या बाजूला. अहो, थांबव.
ಒಂದು ಕುರ್ಚಿ ರೆಡಿ ಅಣ್ಣ, ಆ ಕುರ್ಚಿ. ಶರಣು ಶರಣು.
थोडे.
ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ, ಲಿಂಗವಂತ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ ಚಿಂತನ ಪ್ರಭಾವಮಯ, ಜಗದಾದಿದೇಶಿಕ ಪುರಾತನ ಪುಂಗವ, ಶಾಂಭವೈ ಪುರಾಶ್ರಿತ ಜಯ ಸೋಮನಾಥ ದೇವ ಜಯಾವಿರತಂ ಶಿವಾದವ ಶಿವಾದವ ಶಿವಾದವ. ಹರ ಮಹಾದೇವ. ಮಹಾತ್ಮ ಬಸವೇಶ್ವರ ಮಹಾರಾಜ್ की जय. सद्गुरु चन्नबसवेश्वर महाराज की जय.
सर.
एक मिनिट.
राइट.
आप एक दो गोष्टी करा. एक मिनिट.
जगज्योती महात्मा बसवेश्वर महाराज चरणी प्रार्थना करतो. हिरेमठ संस्थान भालकी हे गुरुवर्य ज्यांनी मला लिंगदीक्षा दिली असे मोठे आप्पाजी, दुसरे ज्यांनी आता या मठाचं दायित्व सांभाळलं असे छोटे आप्पाजी राजभाऊ जुबरे आणि सगळे पत्रकार मंडळी, बसवलिंग स्वामी महाराजजी यांनी पृथ्वीपरला येऊन लिंगायत धर्माचा प्रचार प्रसार केला आणि आता हे हयात नाही ते पतलेसे, त्यांचं नाव काय होतं? शिरगिरी महाराज, जे आज ते आपल्यात नाही आहे. पण 1990मध्ये आमचे मोठे वडील स्वर्गीय बसवेश्वर आप्पा पिंपळे यांनी कर्नाटकमध्ये आले, हिरेमठ संस्थांमध्ये आले, महाराजांचं सान्निध्यात आले, संपर्कात आले आणि बसवेश्वरांचे विचार जे कर्नाटकमध्ये आहे ते महाराष्ट्रात न्यायचे म्हणून त्यांनी आग्रह धरला महाराजांना, मोठ्या आप्पाजींना. आणि मोठ्या आप्पाजींना ते स्वीकारलं आणि ते आप्पाजी महाराष्ट्रात अकोला जिल्ह्यात मूर्तिजापूरला आले आणि तिथं मोठा कार्यक्रम झाला. आणि 1990मध्ये मी जेव्हा आठवीत होतो त्यावेळेस मला लिंगदीक्षा दिली. मी मेदार बुरुड समाजाचा, आमच्या समाजात खाणे पिणे सगळ्या या गोष्टी असतात, पण महाराजांच्या आशीर्वचन, महाराजांचे आशीर्वाद आणि लिंग दीक्षा घेतल्यामुळे सगळ्या समाजामध्ये परिवर्तन आलं.
अनेक लोकांनी खाणंपिणं बंद केलं. सकाळी भस्माचा पट्टा लावून घे पूजा अर्चना, तर जीवनातनी बदल सुरू झाले, अनुग्रह बदल येणं सुरू झाले. आचार विचार बदलल्याच्याने लोकांनी पसंत करणं सुरू केलं, इज्जत देणं सुरू केलं, मोठ्या आग्रहाने आमंत्रण देणं सुरू केलं, बोलावणं सुरू केलं. एका इकडे धूळ खात पडलेला एक समाज, महाराजजी आले, त्यांनी लिंगदीक्षाचा कार्यक्रम घेतला, लिंगदीक्षा घेतली आणि आचरणामुळे बसवेश्वर महाराजांच्या ज्या तत्वानी, जे आचरणाने ज्या आमच्या समाजामध्ये प्रभाव पडला, त्याच्यामुळे समाजामध्ये दुसऱ्या लोकांची, दुसऱ्या समाजाची पाहण्याची दृष्टी बदलली आणि एक आदराचं स्थान त्या मूर्तिजापूर जिल्ह्यात, मूर्तिजापूर तालुक्यात, अकोला जिल्ह्यात, विदर्भात समाजाच्या इकडे पाहण्याचं झालं. आणि त्यामुळे मी एक छोटासा कार्यकर्ता होतो, शिक्षण घेत होतो, आठवीचा होतो. वयाच्या 17 वर्षी मी बजरंग दलमध्ये प्रवेश केला. माझ्या भागात त्यावेळेस भाजपचं कोणी नव्हतं. ज्यावेळेस बॅलेट हाताने लिहायला लागत होतं, तर आमच्या वडिलांचे मित्र होते, राजकारणात कोणी नव्हतं आमच्या घरी. पण आमच्या वडिलांचे मित्र जे होते ते तालुका अध्यक्ष होते भारतीय जनता पार्टीचे. त्यांनी सांगितलं की हा मुलगा आम्हाला इथं काम करण्यासाठी द्या. माझ्या मुलांनी सहज माझा हात त्यांच्या हातात दिला की हा आजपासून तुम्हाला भाजपला दिला. पण बसवेश्वर महाराजांच्या विचाराने जेव्हा काम करायला सुरुवात केली, गोर गरीब, शेतकरी, कष्टकरी सगळ्यांना मान सन्मान, जात विरहित, पक्षविरहित सगळ्यांचे कामं करायला जेव्हा सुरुवात केली, तेव्हा एक नाव लौकिक व्हायला लागलं, एक नावा माझ्या चर्चा व्हायला लागली की हा मुलगा चांगला आहे, असा आहे, तसा आहे. हे सगळं जे घडत आलं किंवा जे घडत गेलं, जेव्हापासून मोठे आप्पाजींनी गुरुलिंग दिलं, पूजा अर्चना सुरू झाली, आचार विचार बदलले, तेव्हापासून हे सुरू झालं. आणि 2009मध्ये मूर्तिजापूर मतदारसंघामध्ये हा मतदारसंघ अनुसूचित जातीसाठी राखीव झाला आणि 32 लोक होते उमेदवारी मागणारे. त्यांनी म्हटलं की बा स्थानिक उमेदवार कोण आहे आणि कोणाचं आचरण चांगलं आहे, कोण चांगला माणूस आहे, कोण निर्व्यसनी आहे, कोण पक्षासाठी चांगलं काम करते आणि लोक कोणाला पसंत करतात. तर पसंत करण्याच्या याच्यात सगळ्यात जास्त की बा खूप चांगले माणसं आहे, पूजापाठ करतात, आचरण चांगलं. महाराजांची कृपा, महाराजांच्या आशीर्वादाने जर लिंगदीक्षा घेतली नसती तर मी आज खाणार पिणार, भानगोळी करणार, सगळा असा असतो. पण आशीर्वाद, गुरुच्या आशीर्वादाशिवाय मोक्ष नाही म्हणतात. आमच्या मराठीत म्हणतात, गुरुविना ज्ञान नाही, गुरुपेक्षा मोक्ष नाही आहे. गुरुनी रस्ता दाखवल्याशिवाय माणूस ध्येयावर पोहोचू शकत नाही. आणि गुरुच्या आशीर्वादाने 2009, 2014, 2019 आणि 2024 ज्या समाजाची 100 मतं नाही त्या समाजाचं मी प्रतिनिधित्व करतो. पण महाराजांच्या आशीर्वादानं आणि आचरणानं, बसवेश्वराच्या विचारांनी सगळे लोक प्रभावित होऊन त्यांनी जे संदेश दिलेला आहे, गोरगरिबाची सेवा असेल, काय सगळ्यांच्या सुखादुखात धावाचं काम असेल, जितकं शक्य होईल तितक्या लोकांना मदत करायचं काम असेल, त्या आशीर्वादानं एक नाव लौकिक केलं आणि सगळे रेकॉर्ड तोडत 91,000 मतं, 36,000चा लीड, माझ्या 3 टर्मचा लीडही जर केला तर मीच. आणि आजपर्यंत त्या मतदारसंघात दोनच्यावर कोणी आलं नाही, 4 वेळा मी आलेलो. हे सगळं जर घडलं असेल तर ह्या हिरेमठ संस्थांमध्ये आमचे मोठे आप्पाजी, छोटे आप्पाजी आणि आमचे ते आप्पाजींनी जे विचार आम्हाला दिले आणि बसवेश्वर महाराजाच्या तत्वाने जेव्हा आम्ही वागायला लागलो तेव्हा आज आमच्या इकडे पाहण्याचा दृष्टिकोन इतर समाजाचा लोकांचा बदललेला आहे आणि त्याच्यामुळे एक नाव लौकिक मिळालं आहे आणि म्हणून लोक भरभरून आशीर्वाद देत आहे. हा माझा मी विजय सद्गुरू गजानन महाराज आणि आपाजी चरणी मी समर्पित करतो. जगज्योती महात्मा बसवेश्वर महाराज की जय.
ಕೊನೆಯದಾಗಿ ಈಗ ಅಪ್ಪವ್ರು ಮಾತಾಡ್ತಾರೆ. ಅವರಿಗೊಂದು ಕೂಡ್ಸ್ಬೇಕಾರೆ ಅಲ್ಲಿ ಕುರ್ಚಿ ನಾಗರಿಕ ಆ ಕಡೆ ಕೂಡ್ರಿ ಅವ್ರು. ಈಗ ಕೊನೆಯದಾಗಿ ಮಾತಾಡಿದ್ಮೇಲೆ ಅವರು ಇಷ್ಟೊತ್ತೆಲ್ಲ ಅವರು ಹೃದಯ ಬಿಚ್ಚಿ ಮಾತಾಡಿದ್ರು. ಅವ್ರು ಛೋಟಾ ಅಪ್ಪ ಛೋಟಾ ಅಪ್ಪ ಅಂತ ಬಸವಲಿಂಗ ಗುರುಗಳಿಗೆ ಅಂತಾರೆ. ಕಾರಣ ಏನು ಅಂದ್ರೆ ಅವರು ಅಲ್ಲಲ್ಲ, ಹಂಗಲ್ಲ, ಕನ್ಫ್ಯೂಸ್ ಬೇಡ. ಅಂದ್ರೆ ಅವ್ರಿಗೆ ಯಾಕಂತಾರಂದ್ರ ಅವ್ರು ಮಹಾರಾಷ್ಟ್ರದಾಗ ಭಾಳ ಕೆಲಸ ಮಾಡ್ಯಾರ. ಅಪ್ಪವ್ರ ನಂತರ ಬಸವತತ್ವದ ಕೆಲಸ ಮಾಡಿದವರು ನಮ್ಮ ಬಸವಲಿಂಗ ಗುರುಗಳೇ. ಯಾಕಂದ್ರೆ ಅಲ್ಲಿ ಮರಾಠಿಯಲ್ಲಿ ಪ್ರವಚನ ಮಾಡಿ ಇವ್ರಿಗೆ ಕೂಡ ಇವ್ರು ಇಲ್ಲಿ ಆ ಕಡೆಯಿಂದ ಈ ಕಡೆ ಬರಣಕ್ಕೆ ಇವ್ರಿಗೆ ಮನಸ್ಸೇ ಬಂದಿಲ್ಲ. ಸ್ವತಃ MLA ಅವರು ಅವ್ರ ಪರಿವಾರದಾಗ ಎಲ್ಲರೂ ಪಿಂಪಳೆ ಪರಿವಾರದವ್ರು ಎಲ್ಲ ಹೇಳಿದ್ರು. ಅಂದ್ರೆ ಅಷ್ಟು ಚಲೋ ಅವ್ರ ಮರಾಠಿದಾಗ ಪ್ರವಚನ ಅಲ್ಲೆಲ್ಲ ಒಂದು ಯುವಕರದೇ ಒಂದು ಸಂಘಟನೆ ಕಟ್ಟಿದ್ರು ಅವ್ರ ಗುರುಗಳು. ಹಿಂಗಾಗಿ ಅವ್ರ ಸೇವಾ ಅಗಾಧ ಅದ. ನಮಗೂ ಅದೇ ರೂಪದಾಗ ನೋಡ್ತಾರೆ, ಅದ್ರ ಛೋಟಾ ಅಪ್ಪ ಅಂತ ಅವ್ರಿಗೆ ಹೇಳ್ತಾರೆ. ಕನ್ಫ್ಯೂಸ್ ಆಗೋದು ಬೇಡ ಅಂತ ತಿಳ್ಕೊಂಡು ನಾ ಮಾತಾಡ್ದೆ. ಈಗ ಅಪ್ಪವ್ರ ಆಶೀರ್ವಾದ.
ಎಲ್ಲ ಶರಣ ಬಂಧುಗಳೇ, ಮತ್ತು ಅಕೋಲ ಜಿಲ್ಲಾ ಮುರ್ತಿಜಾಪುರ ಅವರು ಊರು. ನಮಗಲ್ಲಿ ಯಾರೂ ಪರಿಚಯ ಇದ್ದಿಲ್ಲ. ಸಹಜವಾಗಿ ಇವರು ಬಸವೇಶ್ವರಪ್ಪ ಪಿಂಪಳೆ ಎಂಬುವರು ಕರ್ನಾಟಕ ಟೂರ್ ಬಂದಿರು, ಬಸವ ಕಲ್ಯಾಣ ಬಂದಿರು. ಬಸವ ಕಲ್ಯಾಣ ಎಲ್ಲ ಯಾರು ಪಕ್ಷದ ಮಾಡ್ಯಾರ ಅಂದ್ರೆ Bhalki ಅಂತ.
ಭಾಲ್ಕಿ ಮಠ ನೋಡ್ಲಕ್ಕೆ ಬಂದರು. ನಾನು ಅವ್ರು ಹೋಗ್ಲತ್ತಿರು ಸಹಜ, ನಿಮ್ಮ ಊರಿಗೆ ಒಂದು ಸಲ ಪ್ರವಚನ ಬರ್ತಾರೆ ಅಂದೆ. ನಮ್ಮ ಚಟ ಏನು ಅಂದ್ರೆ ಎಲ್ಲಿಲ್ಲ ಅಲ್ಲಿ ಥೋಡೆ ಬಿತ್ತಬೇಕು ಅನ್ನೋದು.
ಪ್ರವಚನ. ಹಾಂ, ಕರೆಕ್ಟ್.
ನಾವೊಮ್ಮೆ ಬರ್ತೀವಿ, ಅನುಕೂಲ ಆದಾಗ ಕರೆಸ್ರಿ ಅಂತಂದೆ. ಪಾಪ ಅವರು ಭಾಳ ಖರ್ಚು ಮಾಡ್ಕೊಂಡು ನಮ್ಮ ಮಠ ಹೆಂಗದಲ್ಲ ಹಾಗೆ ಅವ್ರದ್ದು, ಅವ್ರು ಮೊದಲೇ ಬಡವ್ರ ಸಮಾಜದವರು, ಆ ಬಿದಿರಿಂದೇ ನಮ್ಮ ಮಠದ ಹಾಗೆ ಮಠ ಮಾಡಿದ್ರು. ಹಾಂ.
ಒಂದು ಗಾಡಿ ಮ್ಯಾಗ.
ಹಾಂ, ಗಾಡಿ ಮೇಲಲ್ಲ, ನೆಲದ ಮೇಲೆ.
ನೆಲ ಮೇಲೆ.
ಆ ಬಿದಿರಿನ ಛತ್ತು, ಆ ಮಹಾದ್ವಾರ, ಮಹಾದ್ವಾರ ಲಿಂಗ ಬಸವಣ್ಣ, ಇನ್ನ ಅವೆಲ್ಲ ವಿಡಿಯೋ ಇದ್ದಿರಬೇಕು.
ಹಾಂ, ಆ ಲಿಂಗ ಬಸವಣ್ಣ. ಹಾಂ. ಹಾಂ, ಅವ್ರಿ.
ಅದು ಮಾಡಿ ಅದ್ಧೂರಿಯಾಗಿ ಒಂದು ವಾರ ಕಾರ್ಯಕ್ರಮ ಮಾಡಿದ್ರು. ಒಂದು ವಾರ ಕೊನೆಯ ದಿನ ಅದು ಒಂದು ಸ್ವಲ್ಪ ವಾದ ವಿವಾದ ಜಾಗ ಇತ್ತು, 1 ಎಕರೆ ಜಾಗ ಕೊಟ್ಟರು. ನಮ್ಗೇನು ಮಾಡಿದ್ರೆ ನಿಮ್ಮ ಸಮಾಜಕ್ಕೆ ಇಲ್ಲ ಅಂದ್ರೂ ಅವ್ರು ಕೇಳಿಲ್ಲ. ಈಗ ನಾವು ತೊಗೊಂಡ್ರು ಅವರಲ್ಲೇ ಬಸ್ ಪ್ರಾರ್ಥನೆ ಅದೆಲ್ಲ ಮಾಡ್ತಿರ್ತಾರೆ. ಅಂದ್ರೆ ಹೇಳ್ತಕ್ಕಂಥ ತಾತ್ಪರ್ಯ ಏನಂದ್ರೆ, ಅದು ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಅಂದಂಗೆ ಅವರಿಗೂ ನಮಗೂ ಪರಿಚಯ ಇರಲಿಲ್ಲ ಅಂದ್ರೂ ಬಸವಣ್ಣನ ತತ್ವನೇ ಅವರಿಗೆ ನಮ್ಗೆ ಜೋಡಿಸ್ಯದ. ಇವತ್ತು ಮೇಲ ಮೇಲ ಹೋಗ್ತೀವಿ, ಅಕೋಲಕ್ಕೆ ಹೋಗ್ತೀವಿ, ಮುರ್ತಿಜಾಪುರಕ್ಕೆ ಹೋಗ್ತೀವಿ, ಅಲ್ಲಿ ಅವ್ರು ಕರೆಸ್ತಿರ್ತಾರೆ, ನಾವು ಹೋಗ್ತಿರ್ತೀವಿ. ಹೀಗೆ ನಡೆದದ. ಅದಕ್ಕೆ ಇದೆಲ್ಲ ಬಸವಣ್ಣನ ಕಾರ್ಯ ಮಾಡೋದು. ಮತ್ತು ನಾವು ಎಲ್ಲ ಜಿಲ್ಲಾದಾಗ ಕಾರ್ಯಕ್ರಮ ಮಾಡಿದಾಗೂ ಅಕೋಲ ಜಿಲ್ಲಾದಾಗೂ ಇವ್ರದ್ದೇ ಆಯೋಜನೆ ಇತ್ತು. ಭಾಳ ಚಂದ ಅಕೋಲ ಜಿಲ್ಲಾದಾಗ ಕಾರ್ಯಕ್ರಮ ಆಮೇಲೆ ಎಲ್ಲನೂ ಮಾಡಿದರು. ಹೀಗೆ ಯಾವಾಗಲೂ ಸತತವಾಗಿ ಅವ್ರ ಸಹಕಾರ, ಅವ್ರ ಬಸವಣ್ಣನ ಕಾರ್ಯಕ್ಕೆಲ್ಲ ಬೆಂಬಲ ಇರ್ತದೆ. ಈ ಸಲ 4ನೇ ಸಲ ಮಂತ್ರಿ ಆಗ್ಯಾರ ಅವರು, MLA ಆರ.
MLA.
ಮಂತ್ರಿನೂ ಅವ್ರಿಗೆ ಸಿಗ್ಬೇಕಂತ ಇತ್ತು. ಇವ್ರ ಮನ್ಸು ಥೋಡೆ ಉದಾರ ಹೆಚ್ಚದ ನನಗೆ.
ಮತ್ತೊಬ್ರಿಗೆ.
ಮತ್ತೊಬ್ರು ಇವ್ರಕ ಥೋಡೆ ಸೀನಿಯರ್ ಇದ್ರಂತ, त्यांनी करू द्या, त्यांनी 2.5 वर्ष करू द्या, नंतर आम्हाला बघूत ಅಂತ ಇವರೇ ಅಂತಾರೆ.
ನಿತಿನ್ ಗಡ್ಕರಿ ಅವ್ರು ಭಾಳ ಅವ್ರದ್ದು.
ಅದಕ್ಕೆ ಒಳ್ಳೆ ಒಳ್ಳೆಯ ಸ್ವಭಾವ ಅಂಥವ್ರು ಇವತ್ತು ಇಲ್ಲಿ ದರ್ಶನಕ್ಕೆ ಬಂದು, ಮತ್ತು ಇವತ್ತಲ್ಲಿ ಬೀದರ್ದಾಗ ಮೇದರ್ ಕೇತಯಿಂದ ಜಯಂತಿನೂ ಅದ. ಅಲ್ಲಿನವರಿಗೂ ನಾನೇ ಹೇಳೀನಿ, तिथं बीदरमध्ये आम्ही सांगितलेलं आहे त्यांना, असं असं आहे, तुम्ही आमंत्रण द्या म्हणून सांगितलेलं होतं. ಅಲ್ಲಿ ಮೇದರ್ ಕೇತನ ಮೂರ್ತಿ ಕೂಡ್ಸ್ಲತ್ತಾರ ಚಿತ್ರಿದಾಗ.
ಚಿದ್ರಿದ.
ಸಮಾಜದವರಿಗೂ ಹೇಳಿದ್ದೆವು, ಆತ ಆಯ್ಕೆನೂ ಆಗ್ಯಾರ, ಬರಲಿ ಅಂಥೇಳಿ ಹೇಳಿದ್ರು. ಅಲ್ಲಿನೂ ಆಯಿತು ಇಲ್ಲಿನೂ ಆಯಿತು ಅಂತೇಳಿ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಶುಭ ಹಾರೈಸಿ ಇವತ್ತು ನಾಗಲಿಂಗ ಸ್ವಾಮಿ ಅವರು.
ಮತ್ತೆ
ರಾಮ.
ಒಂದು ವಿದ್ಯುತ್ ಬಗ್ಗೆ ಕೇಂದ್ರ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಅದೆಲ್ಲ ಹೇಳ್ಯಾರ ನಮ್ಗೆ. ನಿನ್ನೆ ಎಲ್ಲ ಮಾತಾಡ್ಸಿದ. ಒಂದು ನಿಮಿಷ. ಮತ್ತೆ ಯಾರ ಸಂತೋಷ.
ड्रायव्हर आहेत.
ಅವ್ರು ಹೊರಗೆ ಹೋಗ್ಯಾರ. ಈಗ ನಾವು ಆ ಕಡೆ ಹೋಗ್ಬೇಕಾದ್ರೆ
ಯಾರು ನಾಷ್ಟ ಆಗಿಲ್ಲ ಅವರೆಲ್ಲ ಮಾಡ್ಕೊಂಡು.
ಇವ್ರು ಮಾಡ್ಯಾರ.
ಈಗ ಲೇಟಾಗಿ ಬಂದಾರ.